ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ನಾನಿವತ್ತು ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಅವಲಕ್ಕಿಯಿಂದ ಮಾಡುವ ಹಪ್ಪಳ. ಈಗೇನು ಬೇಕು ಅಂತ ನೋಡೋಣ. ನಾನು ಎರಡು ಲೋಟ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು, ಎರಡು, ನೋಡಿರಿ ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ನೀವು ಯಾವ ಅವಲಕ್ಕಿನಾರು ತೊಗೋಬೋದು, ನಮ್ಮ ಮನೆಯಲ್ಲಿ ಇದ್ವಿ ಒಂದು ತೊಗೊಂಡಿದ್ದೀನಿ. ಒಂದು ಲೋಟಕ್ಕೆ ಐದು ಲೋಟದಂತೆ ನೀರು ಹಾಕ್ಕೋಬೇಕು. ನಾನು ಹತ್ತು ಲೋಟ ನೀರು ಹಾಕ್ಕೊತಿದ್ದೀನಿ. ನೀವು ಎಣಿಸಿ ಹತ್ತು ಲೋಟ ನೀರು ಹಾಕ್ಕೊಳ್ರಿ. ನೀವು ಬೇಕಾದ್ರೆ ಒಂದೇ ಲೋಟದ್ದೇ ಮಾಡ್ಕೊಳ್ರಿ, ಏನು ತೊಂದರೆ ಇಲ್ಲ ಅಲ್ವಾ. ಬೇಕಾದ್ರೆ ಆಮೇಲೆ ನಿಮಗೆ ಚೆನ್ನಾಗಿ ಅನಿಸಿದರೆ, ನಿಮ್ಗೆ ಇಷ್ಟ ಆದರೆ ಮತ್ತೆ ಮಾಡ್ಬೋದು. ಈಗ ಇಂಗು, ಹಪ್ಪಳ ಖಾರ, ಉಪ್ಪು, ನಿಂಬೆಹಣ್ಣು ಈಗ ಪುಡಿ ಮಾಡ್ಕೊಂಡು ಅದನ್ನು ಅವಲಕ್ಕಿನ ನೀರಿಟ್ಕೊಂಡಿದ್ದೀನಿ ಇಲ್ಲಿ, ಇಲ್ಲಿ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಇಷ್ಟು ನೈಸಾಗಿ ಆಗ್ಬೇಕದು ಅವಲಕ್ಕಿ. ಈಗ ನೀರು ಕುದಿ ಬರ್ತಾಯಿತಲ್ವ, ಇದಕ್ಕೆ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋಣ. ಆಮೇಲೆ ಉಪ್ಪು, ಇಂಗು, ಹಪ್ಪಳ ಖಾರ ತೊಗೊಂಡಿದ್ವಲ್ವ, ಅದನ್ನು ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಹಾಕ್ಕೊರಿ. ಹಪ್ಪಳ ಖಾರದಲ್ಲಿ ಉಪ್ಪಿರುತ್ತಲ್ವ, ಅದಕ್ಕೆ ಉಪ್ಪು ನೋಡಿ ಹಾಕ್ಕೊಳ್ಳಿ. ಈಗ ಪುಡಿ ರುಬ್ಬಿದ್ದನ್ನು ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡ್ಸೋಣ. ನಿಮಗೆ ನಾವು ಮಾಡ್ತಾಯಿರೋ ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಮಾಡ್ತಾಯಿರ್ರಿ ಎಲ್ಲವನ್ನು. ನಮ್ಗೆ ಯಾವ ಅತಿ ಇಷ್ಟ ಆಗ್ತಾವೋ ಅವನ್ನ ಭಾಳಷ್ಟು ಮಾಡ್ಕೊಂಡು ಡಬ್ಬಿ ತುಂಬಿಟ್ಕೋಬೋದಲ್ವ. ಈ ಬೇಸಿಗೆ ಟೈಮಲ್ಲೇ ಇನ್ನು ಮಳೆ ಚಾಲೂ ಆಗ್ತೈತೆ, ಅವಾಗ ಮತ್ತೆ ಮಾಡ್ಕೊಳಕ್ಕಾಗಲ್ಲ. ಬಿಸಿಲಲ್ಲಿ ಒಣಗುವಂಥವು ಏನಿರ್ತಾವೋ ಅವನ್ನೆಲ್ಲನೂ ಇವಾಗ ಮಾಡ್ಕೊಂಬಿಡ್ಬೇಕು. ನೋಡಿ, ಗಟ್ಟಿ ಆಗ್ತಾ ಬರ್ತೈತೆ ಅಂಬಲಿ, ಚೆನ್ನಾಗಿ ಈ ಕುದಿ ಬರ್ತೈತೆ. ಹಾಗೆ ನಾವು ಕೈ ಆಡಿಸ್ತಾನೆ ಇರಬೇಕು, ಬಿಡಬಾರ್ದು. ಬಿಟ್ಟರೆ ತಳ ಹಿಡಿಯುತ್ತತೆ. ನೋಡಿರಿ, ಈಗ ಚೆನ್ನಾಗಿ ಕುದೀತೈತೆ. ನಾನಿವಾಗ ಒಂದು ಸ್ವಲ್ಪ ಒಲೆನ ಜೋರು ಮಾಡಿದ್ದೀನಿ. ಈ ಥರ ಆಗಬೇಕು ಅಂಬಲಿ. ಸ್ವಲ್ಪ ತಣ್ಣಗಾತು ಮಾಡ್ಕೊಂಬಿಟ್ಟು ಹೋಗಿ ಮಾಡಿ ಮೇಲೆ ಹಾಕ್ಕೋಬೋದಲ್ವಾ. ಇವಾಗ ಬಂದು ಒಂದು ಪ್ಲಾಸ್ಟಿಕ್ಕು ಸೀಟ್ ಹಾಕ್ಕೊಂಬಿಟ್ಟು ಪರಾತಲ್ಲಿ ಆರಿಟ್ಟಿದ್ದೀನಿ. ಈಗ ಒಂದೊಂದು ಸ್ಪೂನ್ ತೊಗೊಂಡು ಹಾಕೋಣ. ಸ್ವಲ್ಪ ಒಂದು ಸ್ಪೂನ್ ಹಾಕೋದು, ಅಗಲು ಮಾಡೋದು ಅಷ್ಟೇ. ನೀವು ಬಟ್ ಸ್ಯಾಂಡಿಗೆ ಆದರೂ ಇಟ್ಕೋಬೋದು, ದೊಡ್ಡವು ಇಟ್ಕೋಬೋದು, ತೊಂದರೆ ಇಲ್ಲ. ಅದೇ ಸುಮ್ಮನೆ ಯಾಕೆ ದಪ್ಪಗೆ ಇರಲಿ, ತೀರ ತಳ್ಳಗೆ ಮಾಡಬೇಡ್ರಿ, ಪೇಪರ್ ಕಂಡಂಗೆ ಆಗ್ತವೆ.
ಬೆಳಗ್ಗೆನೇ ಇಟ್ಬಿಟ್ರೆ ಸಾಯಂಕಾಲ ಮಠ ಅಂದರೆ ಒಣಗಿಬಿಡ್ತವೆ. ನಾನು ಮತ್ತೊಮ್ಮೆ ತಿರುವಿ ಹಾಕಿದ್ದೆ. ನೋಡಿರಿ, ಇಷ್ಟೊಂದು ಹಪ್ಪಳ ಆಗಿದ್ದಾವೆ ಒಂದೇ ದಿವ್ಸಕ್ಕೆ. ನೋಡ್ರಿದು ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದ್ದಾವಲ್ವಾ?
ಹ್ಞೂ, ಬಿಡ್ರಿ. ಹಪ್ಪಳ ಆಗ್ಯಾವ.
ಕರಿಯೋಣ ಇವಾಗ. ನೋಡ್ರಿ ಹೆಂಗೆ ಉಬ್ತವೆ, ಸಖತ್ತಾಗಿ ಬಂದಿದ್ದಾವಲ್ವಾ? ನೀವು ಒಂದ್ಸರಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿಯಾಗಿರ್ರಿ. ನೋಡಿರಿ, ಸಖತ್ತಾಗಿ ಬಂದಿದ್ದಾವೆ, ಬಾಯಲ್ಲಿಟ್ಟರೆ ಕರಗ್ತವೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.